ಎಷ್ಟು ಸ್ಪಷ್ಟವಾಗಿ ಹೇಳ್ತಾ ಇತ್ತು ಅಂತ. ಕೃಷ್ಣನಾದರೂ ಅಲ್ಲಿಂದ ಸೀದಾ ಹೊರಟು ಹೋಗ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಯಮುನಾ ನದಿ. ಅಕ್ರೂರ ಹೇಳಿದ, ಕೃಷ್ಣ ಒಂದು ಸಲ ನಾನು ಸ್ನಾನ ಮಾಡ್ಕೊಂಬಂದ್ಬಿಡ್ತೇನೆ ಅಂತ, ಯಮುನಾ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೇನೆ ಅಂತ ಕೃಷ್ಣ ಬಲರಾಮರಿಗೆ ಹೇಳಿದ. ನೀವಿಲ್ಲೇ ಕೂತ್ಕೊಂಡಿರಿ ಅಂತ ಹೇಳಿ ತಾನು ಸ್ನಾನ ಮಾಡ್ಲಿಕ್ಕೆ ಹೇಳಿದ. ಯಮುನಾ ನದಿಯಲ್ಲಿ ಇಳಿದು ಸಂಕಲ್ಪ ಮಾಡಿ ಸ್ನಾನಕ್ಕಿಳಿದ. ಯಾವತ್ತು ಸ್ನಾನ ಮಾಡಬೇಕಾದ್ರೆ ಒಂದು ಅಘಮರ್ಷಣ ಸೂಕ್ತ ಅಂತ ಪಠನ ಮಾಡ್ಲಿಕ್ಕೆ ಉಂಟು. ಆ ಸೂಕ್ತವನ್ನು ಹೇಗೆ ಹೇಳಬೇಕು ಅಂದರೆ, ನೀರಿನೊಳಗೆ ಉಸಿರು ಬಿಗಿ ಹಿಡಿಬೇಕು. ಉಸಿರು ಬಿಗಿ ಹಿಡಿದು ನೀರಿನಲ್ಲಿ ಮುಳುಗಿ ಕಣ್ಣು ಬಿಟ್ಟು ಹೇಳಬೇಕು ಆ ಸೂಕ್ತವನ್ನು. ಹೇಳಬೇಕಾದ್ರೆ ಯಾವತ್ತು ಶೇಷಶಾಯಿಯಾದ ನಾರಾಯಣನನ್ನ ಸ್ಮರಣೆ ಮಾಡಬೇಕು. ಇವನು ಯಾವತ್ತು ಅಕ್ರೂರ ಮಾಡ್ತಾ ಇದ್ದಂತೆ, ಆದರೆ ಯಾವತ್ತು ಶೇಷ ಮಾತ್ರ ಕಾಣಿಸ್ತಾ ಇದ್ದಂತೆ ಅವನಿಗೆ, ನಾರಾಯಣ ಕಾಣಿಸ್ತಾ ಇರ್ಲಿಲ್ವಂತೆ. ಇವತ್ತು ನೋಡ್ತಾನೆ ಶೇಷ ಕಾಣಿಸ್ತಾ ಇದ್ದಾನೆ, ಶೇಷನ ಮೇಲೆ ಕೃಷ್ಣ ಮಲ್ಕೊಂಡಿದ್ದಾನೆ. ಅರೆ, ಕೃಷ್ಣ ಯಾಕೆ ನೀರಿಗೆ ಇಳ್ಕೊಂಡು ಬಂದ, ನಾನು ರಥದಲ್ಲೇ ಕೂತ್ಕೊಂಡು ಹೇಳಿದ್ನಲ್ವಾ ಅಂತ ಹೇಳಿ ಕೂಡಲೇ ನೀರಿಂದ ಮೇಲೆ ಬಂದಂತೆ. ಗುಡುಗುಡು ಓಡಿ ಹೋದ ರಥದ ಹತ್ರ. ನೋಡಿದ್ರೆ ಕೃಷ್ಣ ರಥದಲ್ಲೇ ಕೂತಿದ್ದಾನಂತೆ. ಮತ್ತೆ ತಾನು ನೀರಿಗೆ ಬಂದ, ನೀರಿನಲ್ಲಿ ಮುಳುಗಿ ಮತ್ತೆ ಅಘಮರ್ಷಣ ಸೂಕ್ತವನ್ನ ಹೇಳ್ತಾ ನೋಡ್ತಾನೆ, ಶೇಷಶಾಯಿಯಾದ ಕೃಷ್ಣ ಮತ್ತೆ ಕಾಣಿಸ್ತಾ ಇದ್ದಾನೆ. ಕೈ ಜೋಡಿಸಿದ, ಹೇ ಸಾಕ್ಷಾತ್ ಭಗವಂತ ನೀನು ಬೇರೆ ಯಾರೋಲ್ಲ, ಸಾಕ್ಷಾತ್ ನಾರಾಯಣ ಅಂತೇಳಿ ಆ ಅಕ್ರೂರ ಕೃಷ್ಣನನ್ನು ತುಂಬಾ ಹೊಗಳ್ತಾನೆ. ಭಗವಂತನ ಸ್ತೋತ್ರವನ್ನ ಮಾಡಿ ನಂತರ ತಾನು ಮೈಯನ್ನು ಒರೆಸ್ಕೊಂಡು ರಥದ ಹತ್ರ ಬರ್ತಾನೆ. ರಥದ ಹತ್ರ ಬಂದಾಗ ಕೃಷ್ಣ ಕೇಳ್ತಾನೆ, ಅಕ್ರೂರ ಏನು ಏನಾದ್ರೂ ಕಂಡ್ಯ ವಿಶೇಷ ಅಂತ. ಅದಕ್ಕೆ ಅಕ್ರೂರ ಹೇಳ್ತಾರೆ, ಕೃಷ್ಣ ನೀನು ಪಕ್ಕದಲ್ಲಿದ್ರೆ ಕಾಣುವುದೆಲ್ಲ ವಿಚಿತ್ರವೇ ಅಂತ, ಎಲ್ಲವೂ ವಿಶೇಷವೇ. ಅತ್ಯದ್ಭುತಾನೀಹ ಯಾವಂತಿ ಅದ್ಭುತಾನೀಹ ಯಾವಂತಿ ಭೂಮೋ ವಿಯತಿ ವಾಜಲೆ ತ್ವಯಿ ವಿಶ್ವಾತ್ಮಕೆ ತಾನೇ ಕಿಮ್ಮೇ ದೃಷ್ಟಂ ವಿಪಶ್ಯತಃ. ನೀನು ಪಕ್ಕದಲ್ಲಿದ್ರೆ ಏನಯ್ಯ ವಿಚಿತ್ರ ಕಾಣದೇ ಇರ್ತದೆ ಅಂದು ಇಷ್ಟೇ ಹೇಳಿ ತಾನು ರಥವನ್ನು ಓಡಿಸಿಕೊಂಡು ಹೋದ. ಮಧುರಾ ಪಟ್ಟಣದ ಹೊರಗಿನ ತನಕ ಬಂತು. ಬಂದ ಕೂಡಲೇ ರಥ ನಿಲ್ಲಿಸ್ತಿ ಕೇಳಿದ ಕೃಷ್ಣ, ನಿಲ್ಸು ರಥ ಅಂತ. ರಥವನ್ನು ನಿಲ್ಲಿಸಿದ ಕೂಡಲೇ ರಥದಿಂದ ಕೆಳಗಿಳಿದ ಕೃಷ್ಣ ಬಲಭದ್ರನೊಟ್ಟಿಗೆ ಹೇಳ್ದ, ನೀನು ಹೋಗು ಅಂತ. ಅಕ್ರೂರ ಹೇಳ್ತಾನೆ, ಕೃಷ್ಣ ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದದ್ದು, ನಾನು ಬಿಟ್ಟು ಹೋಗ್ಲಿಕ್ಕೆ ಬಂದದ್ದಲ್ಲ ಅಂತ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಆಯಿತು ನಾನು ಬರ್ತೇನೆ, ಆದರೆ ಈಗಲ್ಲ, ಕಂಸನನ್ನು ಕೊಂದ್ಮೇಲೆ ಬರ್ತೇನೆ ಎಂದು. ಇಲ್ಲ ಕೃಷ್ಣ, ನೀನು ಬರದೆ ನಾನು ಮಧುರಾ ಪಟ್ಟಣ ಪ್ರವೇಶ ಮಾಡುವುದಿಲ್ಲ, ನಿನ್ನೊಟ್ಟಿಗೆ ನಾನು ಮಧುರಾ ಪಟ್ಟಣ ಪ್ರವೇಶ ಮಾಡುವುದು ಅಂತ ಅಂಗಲಾಚುತ್ತಾನೆ. ಕೃಷ್ಣ ಹೇಳ್ತಾನೆ, ಇಲ್ಲ ನಾನು ಬರ್ತೇನೆ, ಖಂಡಿತವಾಗಿ ಬರ್ತೇನೆ. ಯಾವಾಗ ಅಂದರೆ ಕಂಸನನ್ನು ಸಂಹಾರ ಮಾಡಿದ ಮೇಲೆ. ಈಗ ನೀನು ಹೋಗು ಅಂತ ಅವನಿಗೆ ಹೇಳಿ ಕಳಿಸಿದ. ಕಂಸನನ್ನು ಸಂಹಾರ ಮಾಡಿ ನಿನ್ನ ಮನೆಗೆ ಬರ್ತೇನೆ, ನಿನ್ನ ಆತಿಥ್ಯವನ್ನು ಸ್ವೀಕಾರ ಮಾಡ್ತೇನೆ ಅಂತ ಅಕ್ರೂರನಿಗೆ ಆಶ್ವಾಸನೆಯನ್ನು ಕೊಟ್ಟು ತಾನು ಕಳಿಸಿಕೊಟ್ಟ. ಅಕ್ರೂರನಾದರೂ ತಾನು ಬಹಳ ಬೇಸರವಾದ ಮನಸ್ಸಿನಿಂದ ಮಧುರೆಯನ್ನು ಪ್ರವೇಶ ಮಾಡಿದ. ಕೃಷ್ಣನಾದರೂ ಎಲ್ಲ ಗೋಪಾಲಕರೊಂದಿಗೆ ತಾನು ಮಥುರಾ ಪಟ್ಟಣವನ್ನು ನಡೆದುಕೊಂಡೇ ಪ್ರವೇಶ ಮಾಡ್ಕೊಂಡು ಹೋದ.
ಮಥುರಾ ಪಟ್ಟಣದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾನಂತೆ. ಎರಡು ಕಡೆಯಲ್ಲೂ ಮೇಲೆ ಏನೇನು ದೊಡ್ಡ ದೊಡ್ಡ ಭವನಗಳು, ಮಹಡಿ ಮನೆಗಳು. ಆ ಮಹಡಿ ಮನೆಲ್ಲ ಸ್ತ್ರೀಯರು ನಿಂತ್ಕೊಂಡಿದ್ದಾರಂತೆ. ಏ, ಇವನೇ ಅಲ್ವಾ ಕೃಷ್ಣ, ಇವನೇ ಅಲ್ವಾ ಪೂತನಿ ಅನ್ಕೊಂಡವ, ಇವನೇ ಅಲ್ವಾ ಇಂಥ ರಾಕ್ಷಸ, ಎಲ್ಲಾ ಲೆಕ್ಕಾಚಾರ ಮಾಡ್ತಾ ಇದ್ದಾರಂತೆ. ಕೃಷ್ಣನಿಗೆ ಪುಷ್ಪವೃಷ್ಟಿಯನ್ನ ಮಾಡ್ತಾ ಇದ್ದಾರಂತೆ. ಈ ರೀತಿ ಕೃಷ್ಣ ಆ ಮಧುರಾ ಪಟ್ಟಣದ ಎಲ್ಲ ಸ್ತ್ರೀಯರಿಂದಲೂ ಕೂಡ ಗೌರವಿಸಲ್ಪಡ್ತಾ ಹೋಗ್ತಾ ಇದ್ದಾನೆ. ಆಗ ಒಬ್ಬ ಕೃಷ್ಣ ಈ ರಾಜರ ವಸ್ತ್ರವನ್ನು ತಯಾರಿ ಮಾಡುವವ, ಅವನು ಎದುರಿಗೆ ಬರ್ತಾ ಇದ್ದಾನೆ. ರಜಕಂ ಕಂಚಿದಾಯಾಂತಂ, ಕೃಷ್ಣನ ಈ ರಾಜರುಗಳ ವಸ್ತ್ರವನ್ನೆಲ್ಲ ತಾನು ಒಗೆದು ಇಸ್ತ್ರಿ ಮಾಡುವವ ಅಂತ ಬೆಲೆ ಬಾಳುವಂತಹ ರಾಜನ ವಸ್ತ್ರಗಳನ್ನೆಲ್ಲ ತಾನು ತಗೊಂಡು ಕಂಸನ ಬಳಿಗೆ ಹೋಗ್ತಾ ಇದ್ದಾನೆ. ಕೃಷ್ಣನ ಎದುರಿಗೆ ಬಂದ. ಕೃಷ್ಣ ಅವನ ಹತ್ರ ಕೇಳ್ದ, ಹೇ, ಈ ವಸ್ತ್ರ ನನಗೆ ಕೊಡ್ತೀಯಾ ಅಂತ. ಅವನು ಕೂಡಲೇ ಹೇಳ್ತಾನೆ, ಹೇ ಹೋಗ ಆ ಕಡೆ, ದನಕಾಯವರಿಗೆ ರಾಜನ ವಸ್ತ್ರ ಅಂತೆ. ಒಂದೊಮ್ಮೆ ರಾಜನಿಗೆ ಗೊತ್ತಾಯ್ತು ಅಂದ್ರೆ ಈಗ ನಿಮ್ ತಲೆ ಹಾರಿಸ್ಬಿಡ್ತಾನೆ, ಏನು ಅಂತ ತಿಳ್ಕೊಂಡಿದ್ದೀರಾ ಅಂತ ಜೋರು ಮಾಡ್ತಾನೆ ಕೃಷ್ಣನಿಗೆ. ಕೃಷ್ಣನಿಗೆ ಸಿಟ್ಟು ಬಂತಂತೆ, ನನಗೆ ಎದುರು ಮಾಡ್ತೀಯಾ ಅಂತ ಮಾತಾಡ್ತೀಯಾ ಅಂತ ಈ ರೀತಿ ಮಾಡ್ಕೊಂಡು ಒಂದು ಹೊಡೆದ್ನಂತೆ. ಹೊಡೆದದ್ದೇ ತಡ, ಸತ್ತೇ ಹೋದ ಅವನು. ಅಲ್ಲ, ಈ ರೀತಿ ಏನೋ ಒಂದು ಮಾತಾಡಿದ ಕೂಡ ಹೊಡೆದು ಬಿಡುದಾ, ಕೊಂದಾಕ್ಬಿಡುದಾ ಅಂತ ಹೇಳಿದರೆ ಅವನು ಬರೀ ಒಬ್ಬ ಬಟ್ಟೆ ಒಗೆಯುವವನಲ್ಲ ಅವನು, ಮತ್ತೆ ದೊಡ್ಡ ದೈತ್ಯ ಅವನು. ಇಲ್ಲಿವರೆಗೆ ಸುಮಾರು ಜನಕ್ಕೆ ಉಪದ್ರ ಕೊಡ್ತಾ ಇದ್ದ. ಅದಕ್ಕಾಗಿ ಕೃಷ್ಣ ಅವನನ್ನ ಕೊಂದು ಮುಗಿಸಿದ. ಅವನ ಏನು ಬೆಲೆ ಬಾಳುವ ವಸ್ತ್ರಗಳಿತ್ತು ಅದನ್ನು ತಾನು ತೊಟ್ಟನಂತೆ, ಬಲಭದ್ರನಿಗೆ ಕೊಟ್ಟನಂತೆ, ಬಲಭದ್ರನ ಹಾಕೊಂಡಂತೆ ಆ ಬೆಲೆ ಬಾಳುವಂತಹ ವಸ್ತ್ರಗಳನ್ನ. ಉಳಿದ ವಸ್ತ್ರಗಳನ್ನ ತಾನು ಗೋಪಾಲಕರಿಗೆ ಕೊಟ್ಟು ಉಳಿದದ್ದನ್ನ ಕೆಳಗೆ ಹಾಕಿ ತೊಳ್ಕೊಂಡು ಹೋದ್ರಂತೆ. ಮುಂದೆ ಹೋಗ್ಬೇಕಾದ್ರೆ ಅಲ್ಲಿ ಒಬ್ಬ ತಂತುವಾಯ ಅಂತ ಹೇಳಿದ್ರೆ ದರ್ಜಿ, ಟೈಲರ್, ಅವನು ಸಿಕ್ಕದ. ಅವನ ಹತ್ರ ಆ ಎಲ್ಲ ವಸ್ತ್ರಗಳನ್ನು ಸರಿ ಮಾಡಿಸ್ಕೊಂಡ ತನಗೆ ಬೇಕಾದಾಗೆ. ಮತ್ತೆ ಚೆನ್ನಾಗಿ ಅಲಂಕಾರವನ್ನು ಮಾಡಿಸ್ಕೊಂಡ್ರು. ಚೆನ್ನಾಗಿ ಅಲಂಕಾರವನ್ನು ಮಾಡಿಸ್ಕೊಂಡು ಮುಂದೆ ಹೋಗ್ತಾ ಇರಬೇಕಾದ್ರೆ ಅಲ್ಲೊಬ್ಬ ಸುಧಾಮ ಅಂತ ಹೂ ಮಾರುವವ, ಹೂವಾಡಿಗ, ಅವನು ಅಂಗಡಿ ಇಟ್ಕೊಂಡು ಕೂತಿದ್ನಂತೆ ಮಧುರಾ ಪಟ್ಟಣದಲ್ಲಿ. ಯಾಕೆ ಅಂಗಡಿ ಇಟ್ಕೊಂಡು ಕೂತದ್ದು ಅಂದ್ರೆ ನನ್ನ ಅಂಗಡಿಗೆ ಯಾವಾಗ ಕೃಷ್ಣ ಬರ್ತಾನೆ ಅಂತ. ಕೃಷ್ಣನಿಗೆ ಮಾಲೆ ಕೊಡಬೇಕು ಎಂಬ ಉದ್ದೇಶದಿಂದಲೇ ಅವನ ಅಂಗಡಿ ಇಟ್ಕೊಂಡು ಕೂತಿದ್ದಾನಂತೆ. ಕೃಷ್ಣ ಅವನ ಅಂಗಡಿಗೆ ಹೋಗಿ ಅವನ ಮಾಲೆಯನ್ನು ಸ್ವೀಕಾರ ಮಾಡಿ ಅವನನ್ನು ಆಶೀರ್ವಾದ ಮಾಡಿ ಉದ್ಧಾರ ಮಾಡಿ ಅಲ್ಲಿಂದ ಪಥಾನ ಹೊರಟು ಬಂದ. ರಾಜಿಬೇದಿಯಲ್ಲಿ ಹೋಗಬೇಕಾದ್ರೆ ಒಬ್ಳು ಗೂನು ಬೆನ್ನಿನವಳು, ವಸ್ತುತಃ ಹುಡುಗಿಯೇ ಮುದುಕಿಯಾಗ ಆಗ್ಬಿಟ್ಟಿದ್ದಾಳೆ, ಬೆನ್ನೆಲ್ಲ ಬಾಗೋಗ್ಬಿಟ್ಟಿದೆ. ತ್ರಿವಕ್ರ, ಅವಳಿಗೆ ಹೆಸರೇ ತ್ರಿವಕ್ರ ಅಂತ ಜನ ಕರೆಯುವುದು. ಅಂದ್ರೆ ಮೂರು ಕಡೆ ವಕ್ರ ಆಗ್ಬಿಟ್ಟಿದೆ. ಅವಳು ವಿಧ ವಿಧವಾದ ಗಂಧವನ್ನೆಲ್ಲ, ಅಂದ್ರೆ ಬಿಳಿಯ ಗಂಧ, ಕಪ್ಪು ಗಂಧ, ಕೆಂಪು ಗಂಧ, ಗಂಧದಲ್ಲಿ ಬೇರೆ ಬೇರೆ ರೀತಿ ಇದೆ, ಶ್ರೀಗಂಧ, ಅಗರುಗಂಧ, ಚಂದನ ಗಂಧ ಅಂತೆಲ್ಲ. ಆ ಎಲ್ಲಾ ಗಂಧವನ್ನು ತಗೊಂಡು ಅರಮನೆ ಕಡೆಗೆ ಹೋಗ್ತಾ ಇದ್ದಾಳಂತೆ. ಸೈರಂಧ್ರಿ ಅವಳು, ಸೈರಂಧ್ರಿಯಿಂದ ಗಂಧ ತೆಗೆಯುವವಳು. ಕೃಷ್ಣ ಅವಳನ್ನು ನೋಡ್ದ, ನೋಡಿ ಕೇಳ್ತಾನೆ, ಹೇ, ನಿನ್ನ ಗಂಧ ನನಗೆ ಕೊಡ್ತೀಯಾ ಅಂತ, ನಿನ್ನ ಕೈಲಿರುವ ಗಂಧವನ್ನು ಕೊಡ್ತೀಯಾ ಅಂತ. ಅವಳು ಹೇಳ್ತಾಳೆ, ಅಯ್ಯೋ ನಿನಗಲ್ದೆ ಇನ್ಯಾರಿಗಿರುದಿ ಗಂಧ, ತಗೋ ಅಂತೇಳಿ ಕೃಷ್ಣನಿಗೆ ಭಕ್ತಿಯಿಂದ ಗಂಧವನ್ನು ಕೊಟ್ಲಂತೆ. ಕೃಷ್ಣ ತಾನು ಶ್ರೀಗಂಧವನ್ನೇ ಮೈಗೆ ಪೂಸ್ಕೊಂಡಂತೆ, ಬಲಭದ್ರನಿಗೆ ಅಗರುಗಂಧವನ್ನು ಕೊಟ್ಟನಂತೆ. ಅವನು ತಾನು ಅದನ್ನು ಪೂಸಿಕೊಂಡ. ನಂತರ ಅವಳನ್ನ, ನೋಡು ನೀನು ನನಗೆ ಗಂಧ ಕೊಟ್ಟಿದ್ಯಲ್ವಾ, ಅದಕ್ಕೆ ನಾನು ನಿನಗೆ ಅನುಗ್ರಹ ಮಾಡ್ತೇನೆ ಅಂತ ಹೇಳ್ದ. ಅವಳ ಕಾಲನ್ನ ತನ್ನ ಕಾಲಿನಿಂದ ಒತ್ತಿ ಹಿಡಿದ್ನಂತೆ. ಅವಳ ಚಿಬುಕ, ಚಿಬುಕ ಅಂದ್ರೆ ಇದು ಈ ಗಲ್ಲ ಅಂತೇನಿದೆ, ಗಲ್ಲವನ್ನ ತನ್ನ ಕೈಯಿಂದ ಮೇಲಕ್ಕೆ ಎತ್ತಿದ್ನಂತೆ. ಎತ್ತಿದ್ದೇ ತಡ, ಅವಳದ್ದೇನು ಗೂನು ಬೆನ್ನಿತ್ತು ಸರಿಯಾಗ್ಬಿಡ್ತಂತೆ. ಸರಿಯಾದದ್ದು ಮಾತ್ರ ಅಲ್ಲ, ನಿಜವಾಗಿ ಅತ್ಯಂತ ಸುಂದರಿಯಾಗಿ ಕಾಣ್ಲಿಕ್ಕೆ ಶುರು ಮಾಡಿದ್ಲಂತೆ ಅವಳು. ಅವಳು ಕರಿತಾಳೆ, ಹೇ ನನ್ನ ಮನೆಗೆ ಬರ್ತೀಯ ಕೃಷ್ಣ ಅಂತ. ಬರ್ತೇನೆ, ಈಗಲ್ಲ, ಕಂಸನನ್ನು ಸಂಹಾರ ಮಾಡಿ ನಿನ್ನ ಮನೆಗೆ ಬರ್ತೇನೆ ಅಂತ ಕೃಷ್ಣ ಅವಳಿಗೆ ಅನುಗ್ರಹವನ್ನು ಮಾಡಿ ನಂತರ ಕಂಸನ ಅರಮನೆಯಲ್ಲಿದೆ ಅಂತ ಕೃಷ್ಣ ಕಂಸನ ಅರಮನೆ ಕಡೆಗೆ ಹೊರಟ. ಅಲ್ಲಿ ವಿಶೇಷವಾಗಿ ಬಿಲ್ಲು ಇರಿಸಲ್ಪಟ್ಟಿತ್ತು. ರುದ್ರನಿಂದ ಪಡೆಯಲ್ಪಟ್ಟಂತಹ ಬಿಲ್ಲೇನಿದೆ ಅದನ್ನು ಕಂಸ ತಾನಿಟ್ಟಿದ್ದ. ಅದಕ್ಕೆ ವಿಶೇಷವಾದ ಪೂಜಾದಿಗಳೆಲ್ಲ ನಡೀತಾ ಇತ್ತು. ಅದರ ರಕ್ಷಣೆಗೆ ಅನೇಕ ಸೈನಿಕರು ನಿಂತಿದ್ದಾರಂತೆ. ಕೃಷ್ಣ ಆ ಬಿಲ್ಲೆಲ್ಲಿದೆ ಬಿಲ್ಲೆಲ್ಲಿದೆ ಅಂತ ಕೇಳ್ತಾ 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 ಆ ಬಿಲ್ಲಿನ ಹತ್ತಿರದ ತನಕ ಬಂದ. ಎಲ್ಲ ನೋಡ್ತಾ ಇದ್ದಾರೆ ಕಂಸನ ಭೃತ್ಯರು, ಸೇವಕರು ನೋಡ್ತಾ ಇರುವಂತೆ ಚಂಗನ ಬಿಲ್ಲಿನ ಹತ್ರ ಹಾರಿದ್ನಂತೆ ಕೃಷ್ಣ. ಹಾರಿದ್ ಮಾತ್ರ ಅಲ್ಲ, ಒಂದು ಕ್ಷಣದಲ್ಲಿ ಆ ಬಲ್ಲಿ ಹಿಡ್ಕೊಂಡು ತುಂಡು ಮಾಡಿಬಿಟ್ನಂತೆ. ಬಿಲ್ಲು ತುಂಡಾಗಿ ಹೋಯ್ತಂತೆ. ಬಿಲ್ಲು ತುಂಡಾದಾಗ ಬಂದಂತಹ ಶಬ್ದ ಏನಿದೆ, ಆ ಭಯಂಕರವಾದ ಶಬ್ದದಿಂದ ಇಡೀ ಭೂಮಿ ಗಡಗಡ ನಡಗಿದೆಯಂತೆ. ಕುರ್ಚಿಯಲ್ಲಿ ಕೂತ ಕಂಸ ಕೆಳಗೆ ಜಾರಿ ಬಿದ್ದಿದ್ದಾನಂತೆ. ಅವನ ಎದೆ ಒಡೆದು ಹೋದಾಗಾಯ್ತಂತೆ. ಯಾಕಂದ್ರೆ ಅವನ ಶಕ್ತಿ ಇದ್ದದೇ ಈ ಬಿಲ್ಲಿನಲ್ಲಿ. ಕೃಷ್ಣ ಆ ಕೂಡಲೇ ಅಲ್ಲಿಂದ ಹೊರಟು ಮಧುರೆಯಿಂದ ಹೊರಗೆ ಬಂದು ಕೂತ. ಅವತ್ತು ರಾತ್ರಿ ಹಾಲಿನ ಅನ್ನವನ್ನು ಉಂಡು ಕೃಷ್ಣ ರಾತ್ರಿ ಮಲಗಿದ್ನಂತೆ. ಕಂಸನಿಗಾದರೂ ರಾತ್ರಿ ನಿದ್ರೆ ಬರ್ತಾ ಇಲ್ಲ. ಅವನಿಗೆ ಏನೇನು ಕೆಟ್ಟ ಕೆಟ್ಟ ಶಕುನಗಳಿದೆ ಅದೆಲ್ಲ ಕಾಣಿಸ್ತಾ ಇದೆಯಂತೆ. ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಸಾಯುವುದಕ್ಕಿಂತ ಮುಂಚೆ ಕೆಲವೊಂದು ಸೂಚನೆಗಳು ಸಿಗ್ತದೆ ಅಂತ ಶಾಸ್ತ್ರಗಳು ಹೇಳ್ತದೆ. ಏನಂದ್ರೆ ಕನ್ನಡಿ ಮುಂದೆ ನಿಂತರೆ ಮುಖವೇ ಕಾಣುವುದಿಲ್ವಂತೆ. ಇದು ಒಂದು ಸೂಚನೆ, ಸಾವು ಹತ್ತಿರ ಬರ್ತಾ ಇದೆ ಅಂತ. ನಂತರ ಅದರ್ಶನಂ ಸ್ವಶಿರಸಃ ಪ್ರತಿರೂಪೇಶು ಸತ್ವಪಿ ಅಸತ್ಯಪಿ ದ್ವಿತೀಯೇ ಚ ದ್ವೈರೂಪ್ಯಂ ಜ್ಯೋತಿಷಾಂ ತಥಾ ಅಂತ. ಕೆಲವು ಸಲ ಪಕ್ಕದಲ್ಲಿ ಯಾರು ಇಲ್ಲದೆ ಇದ್ರೂ ಕೂಡ ಎರಡೆರಡು ನೆರಳು ಕಾಣೋದು ತಂದೆ. ಅಷ್ಟು ಮಾತ್ರ ಅಲ್ಲ, ಮಧ್ಯಾಹ್ನದಲ್ಲಿ ಸೂರ್ಯನನ್ನು ನೋಡಿದ್ರೆ ಸೂರ್ಯನಲ್ಲಿ ಒಂದೊಂದು ತೂತು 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 ಕಾಣ್ಲಿಕ್ಕೆ ಶುರುವಾಗುತ್ತಂತೆ. ಇದು ಸಾಯುವವನಿಗೆ ಕೆಲವೊಂದು ಲಕ್ಷಣಗಳು ಕಾಣಿಸುವಂತಹದ್ದು ಅಂತ. ಇದೆಲ್ಲ ಇವನಿಗೆ ಕಾಣಿಸ್ಲಿಕ್ಕೆ ಶುರುವಾಯಿತು. ಹೋ, ನನ್ನ ಸಾವು ಹತ್ತಿರ ಬಂದಿದೆ ಅಂತ ತಿಳ್ಕೊಂಡ.
ಸಭೆ ಕರೆಸಿದ. ಸಭೆ ಕರೆಸಿ, ನಾನು ಇಲ್ಲಿವರೆಗೆ ನನ್ನ ಸಾವನ್ನ ಮೀರಿ ನಡಿಬೇಕು ಅಂತ ಏನೆಲ್ಲ ಪ್ರಯತ್ನ ಪಟ್ಟೆ, ಕಡೆಗೂ ಕೂಡ ನನ್ನ ಸಾವು ಹತ್ತಿರ ಬಂದೇ ಬಿಡ್ತು. ಈ ಮನುಷ್ಯ ಪ್ರಯತ್ನ ಕಡೆಗೂ ಕೂಡ ವ್ಯರ್ಥವೇ ಅಂತ ನನಗೆ ಗೊತ್ತಾಯ್ತು. ಹಾಗಿದ್ರು ಕೈ ಬಿಟ್ನಾ? ಬಿಡ್ಲಿಲ್ಲ. ಇನ್ನೂ ಪ್ರಯತ್ನವೇ ಮಾಡಿದ್ದವನು. ರಂಗಸ್ಥಳದ ನಿರ್ಮಾಣ ಆಗಲಿ ಅಂತ ಹೇಳ್ದ. ರಂಗಸ್ಥಳದ ನಿರ್ಮಾಣ ಆಗಲಿ, ನಮ್ಮ ಯಾರು ಮಲ್ಲರಿದ್ದಾರೆ ಮಲ್ಲರೆಲ್ಲರಿಗೂ ಆಜ್ಞೆ ಮಾಡಲಿ, ಇಡೀ ಜನ ಸೇರ್ಲಿ, ಊರಿನ ಜನ ಎಲ್ಲ ಸೇರ್ಲಿ. ಆ ರಂಗಸ್ಥಳದ ದ್ವಾರದಲ್ಲಿ ನಮ್ಮ ಅತ್ಯಂತ ಭಯಂಕರವಾದಂತಹ ಆನೆ ಏನಿದೆ ಕುವಲಯಾಪೀಡ, ಅದಕ್ಕೆ ಹೆಸರೇ ಕುವಲಯಾಪೀಡ ಅಂತ. ಕುವಲಯ ಅಂದ್ರೆ ಭೂಮಿ. ಒಂದೊಂದು ಹೆಜ್ಜೆ ಇಡ್ತಾ ಭೂಮಿಗೆ ತಾನು ಹಿಂಸೆ ಮಾಡ್ತಾ ಇತ್ತಂತೆ. ಅಂದ್ರೆ ಅಂಥ ಭಾರ, ಯಾವತ್ತೂ ಮದಭರಿತವಾದ ಆನೆ ಕುವಲಯಾಪೀಡ. ಅಂತಹ ಆನೆಯನ್ನ ದ್ವಾರದಲ್ಲಿ ನಿಲ್ಲಿಸ್ರಿ. ಕೃಷ್ಣನನ್ನ ಆ ಆನೆಯ ತಾನು ತುಳಿದು ಕೊಂದು ಹಾಕಬೇಕು. ಒಂದೊಮ್ಮೆ ಆ ಆನೆಯಿಂದ ತಪ್ಪಿಸಿಕೊಂಡು ಕೃಷ್ಣ ಬಂದ ಅಂದ್ರೆ ಒಳಗಿನಿಂದ ಚಾಣೂರ, ಮುಷ್ಟಿಕ, ಕೋಸಲ, ಹಲ ಮುಂತಾದಂತಹ ಮಲ್ಲರು ನಿಂತುಕೊಳ್ಳಿ, ಕೃಷ್ಣನನ್ನ ಅವರು ಕೊಂದು ಮುಗಿಸ್ಲಿ. ಈ ರೀತಿ ಎಲ್ಲ ತಾನು ಆರಾಧನೆ ಮಾಡಿದ. ತನಗೋಸ್ಕರ ಎತ್ತರದಲ್ಲಿ ಮಂಚದ ನಿರ್ಮಾಣವನ್ನು ಮಾಡ್ಲಿಕ್ಕೆ ಹೇಳಿದ. ಆ ಎಲ್ಲ ನಿರ್ಮಾಣವೂ ಆಯಿತು. ಮಾರನೇ ದಿನ ಬೆಳಗ್ಗೆ ನಗಾರಿ ಬಡಿತಾ ಇದ್ದ ಹಾಗೇನೆ ಕೃಷ್ಣ ಬಲಭದ್ರರು ತಾವು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಉಳಿದ ಗೋಪಾಲಕರೊಟ್ಟಿಗೆ ಹೊರಟು ನಿಂತರು ಆ ರಂಗಸ್ಥಳಕ್ಕೆ ಬರಲಿಕ್ಕೋಸ್ಕರ. ಎಲ್ಲ ರಂಗಸ್ಥಳದ ಕಡೆಗೆ ಬರ್ತಾ ಇದ್ದಾರೆ. ಗೋಪಾಲಕರೆಲ್ಲ ತಾವು ಬೇರೆ ಕಡೆಯಿಂದ ಹೋಗಿ ಮೊದಲೇ ಜಾಗ ಹಿಡಿದು ಕೂತ್ಬಿಟ್ರು ರಂಗಸ್ಥಳದಲ್ಲಿ. ಕೃಷ್ಣ ಬಲಭದ್ರ ತಾವು ಮುಖ್ಯದ್ವಾರದಿಂದಲೇ ಹೊರಟರು. ಮೊದಲೇ ಆ ಕಂಸನ ಆಜ್ಞೆಯಂತೆ ಅಲ್ಲಿ ಕುವಲಯಾಪೀಡ ಆನೆ ನಿಂತಿದೆ. ಮೇಲೆ ಅತ್ಯಂತ ಕ್ರೂರಿಯಾದ ಮಾವುತ ಕೂತ್ಕೊಂಡಿದ್ದಾನೆ. ಯಾವಾಗ ಕೃಷ್ಣನನ್ನ ಕಂಡ ಕೂಡಲೇ ಆನೆಗೆ ಪ್ರಚೋದನೆ ಮಾಡಿದ, ಹೋಗು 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 ಹೋಗು, ತುಳಿದು ಹಾಕು ಕೃಷ್ಣನನ್ನ ಅಂತ. ಆ ಕುವಲಯಾಪೀಡ ಮುನ್ನುಗ್ಗಿ ಬಂತಂತೆ. ಮುನ್ನುಗ್ಗಿ ಬಂದು ಕೃಷ್ಣನನ್ನ ಸೊಂಡಿಲನ್ನೆಲ್ಲ ಗಟ್ಟಿಯಾಗಿ ಹಿಡ್ಕೊಂಡು ಬಿಡ್ತಂತೆ. ಕೃಷ್ಣನಾದರೂ ಒಮ್ಮೆ ಆನೆಗೆ ಗುದ್ದಿದ್ನಂತೆ. ಗುದ್ದಿ ಆ ಆನೆಯಿಂದ ಬಿಡಿಸ್ಕೊಂಡಂತೆ. ಬಿಡಿಸಿಕೊಂಡು ಕೂಡಲೇ ಅದಕ್ಕೆ ಸಿಟ್ಟು ಬಂತು. ಅಷ್ಟಿಷ್ಟಲ್ಲ, ಸಿಟ್ಟು ಬಂದು ಕೃಷ್ಣ ಎಲ್ಲಿದ್ದಾನೆ ಎಲ್ಲಿದ್ದಾನೆ ನೋಡ್ತಾ ಇದೆ. ಕೃಷ್ಣ ಹೋಗಿ ಅದರ ನಾಲ್ಕು ಕಾಲು ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ. ನಾಲ್ಕು ಕಾಲಿನ ಮಧ್ಯದಲ್ಲಿ ನಿಂತ್ಕೊಂಡು ಗುದ್ದುತ್ತಾ ಇದ್ದಾನೆ ಮೇಲಕ್ಕೆ. ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಯಾಕೆ ಕೃಷ್ಣ ಕಾಣಿಸ್ತಾ ಇಲ್ಲ, ಆದ್ರೆ ಕೆಳಗಿನಿಂದ ಗುದ್ದುತ್ತಾ ಇದ್ದಾನೆ. ಯಾತ ಎದುರಿಗೆ ಬಂದ್ರೆ ಆನೆ ಕಾಣುತ್ತೆ, ಇಲ್ಲದೆ ಕಾಣುದಿಲ್ಲ. ತಾನು ತಿರುಗುತ್ತಾ ಇದ್ದೆ ತಿರುಗುತ್ತಾ ಇದ್ದೆ ತಿರುಗುತ್ತಾ ಇದ್ದೆ, ಕೃಷ್ಣ ಸಿಗ್ತಾ ಇಲ್ಲ ಅದಕ್ಕೆ. ಕಡೆಗೆ ಕೃಷ್ಣ ಆ ರೀತಿ ಗುದ್ದಿ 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 ಅದಕ್ಕೆ ಏನ್ ಮಾಡ್ಬೇಕು, ಕಡೆಗೆ ಸೊಂಡಲನ್ನ ಹಾಕದಂತೆ. ಸೊಂಡಲನ್ನ ಹಾಕಿದಾಗ ಕೃಷ್ಣ ಎದುರಿಗೆ ಬಂದ. ಕೃಷ್ಣ ಎದುರಿಗೆ ಬಂದು ಆ ಇನ್ನೇನು ತನಗೆ ಕೃಷ್ಣ ಸಿಕ್ಕಿಬಿಟ್ಟ ಅಂತ ಮುಂದೆ ಬಂದಾಗ ಪಕ್ಕಕ್ಕೆ ಹೋದ್ನಂತೆ.
ಅಲ್ಲಿಗೆ ಹೋದಾಗ ಈ ಕಡೆ ಬಂದಂತೆ, ಈ ಕಡೆ ಹೋದಾಗ ಹಿಂದಕ್ಕೆ ಬಂದಂತೆ, ಹಿಂದಕ್ಕೆ ಬಂದು ಆನೆಯ ಬಾಲ ಹಿಡ್ಕೊಂಡು ದರ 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 ಎಳ್ಕೊಂಡು ಹೋಗಿದ್ದಾನಂತೆ. ಆನೆ ಬಾಲ ಹಿಡ್ಕೊಂಡು ಆನೆಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಈ ಮಕ್ಕಳು ಈ ಆಟದ ಆನೆ ಹತ್ರ ಆಡ್ತಾರಲ್ವ, ಆ ರೀತಿ ಎಷ್ಟು ಅಂತ ಹೇಳ್ತಾರೆ, 25 ಧನುಸ್ಸಿನಷ್ಟು ಹಿಂದೆ ಎಳ್ಕೊಂಡು ಹೋಗಿದ್ದಾನೆ ಅಂತ ಕೃಷ್ಣ ಆನೆಯನ್ನ. ಆನೆಗೆ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸಿಟ್ಟು ಬಂತಂತೆ, ಸಿಟ್ಟಿನಿಂದ ಇನ್ನಷ್ಟು ಮುನ್ನುಗ್ಗಿ ಬಂತಂತೆ. ತಾನು ಮುಂದೆ ಹೋಗ್ತಾನೆ, ಇನ್ನೇನು ಸಿಗಬೇಕು ಅಂತ ಆಗ್ಬೇಕಾದ್ರೆ ಮುಂದೆ ಹೊಡಿ ಹೋಗ್ತಾನೆ. ಇನ್ನಷ್ಟು ಸಿಟ್ಟು ಬರುತ್ತೆ ಆನೆಗೆ. ಒಂದು ಸಲ ನಾನು ಬೇಕು ಅಂತ ಅದರೆದುರಿಗೆ ತಾನು ಬಿದ್ದುಬಿಟ್ಟಂತೆ. ಆನೆಗೊಂದು ಖುಷಿ ಆಯ್ತಂತೆ, ಈಗ ಮುಗಿಸ್ಬಿಡ್ತೇನೆ ಅಂತ ಎರಡೂ ದಂತವನ್ನ ತಾನು ಒಟ್ಟಿಗೆ ಮಾಡ್ಕೊಂಡು ಬಂದು ಗುದ್ದಿತು. ಕೃಷ್ಣ ತಪ್ಪಿಸ್ಕೊಂಡು ಹೋಗಿದ್ದ, ಬಿದ್ದದ್ದು ನೆಲಕ್ಕೆ ಅದರ ದಂತ. ಇನ್ನಷ್ಟು ಕ್ರೋಶದಿಂದ ತಾನು ಮುನ್ನುಗ್ಗಿ ಬಂತಂತೆ. ಕೃಷ್ಣ ಸಾಕು ಇದರೊಟ್ಟಿಗೆ ಆಟ ಆಡಿದ್ದು ಅಂತ ಲೆಕ್ಕಾಚಾರ ಮಾಡಿದ. ಒಮ್ಮೆ ಆ ಎರಡು ದಂತವನ್ನು ಹಿಡಿದು ಜಗ್ಗಿದ್ನಂತೆ. ಕೃಷ್ಣ ಜಗ್ಗಿದ ರಭಸಕ್ಕೆ ಆನೆ ಕೆಳಗೆ ಬಿದ್ದಿತ್ತಂತೆ. ಅದರ ಸೊಂಡಿಲಿನ ಮೇಲೆ ತನ್ನ ಪಾದವನ್ನಿಟ್ಟನಂತೆ ಕೃಷ್ಣ. ನಂತರ ಒಂದು ದಂತವನ್ನು ಎಳೆದು ತೆಗೆದನಂತೆ. ಆ ದಂತದಿಂದಲೇ ಹೊಡೆದು ಮಾವುತನನ್ನು ಕೊಂದು ಹಾಕಿದ್ನಂತೆ. ಮತ್ತೆ ಅದೇ ದಂತದಿಂದ ತಾನು ಚುಚ್ಚಿ ಆ ಕುವಲಯ ಪೀಡ ಆನೆಯನ್ನು ಮುಗಿಸಿದ್ನಂತೆ. ಅದರ ಮದ ಜಲ ಏನಿದೆ ಅದೆಲ್ಲ ಕೃಷ್ಣನ ಮೇಲೆ ಹಾರಿ ಬಿದ್ದಿದೆಯಂತೆ. ಒಂದು ದಂತವನ್ನು ಕೈಯಲ್ಲಿ ಹಿಡ್ಕೊಂಡಂತೆ, ಇನ್ನೊಂದು ದಂತವನ್ನು ಬಲಭದ್ರ ಹಿಡ್ಕೊಂಡಂತೆ. ಇಬ್ಬರು ಕೂಡ ಹಿಡ್ಕೊಂಡು ಆ ಕುವಲಯ ಪೀಡ ಆನೆಯನ್ನು ಮುಗಿಸಿ ರಂಗಸ್ಥಳವನ್ನು ಪ್ರವೇಶ ಮಾಡ್ತಾ ಇದ್ದಾರಂತೆ. ಕಂಸನಾದರೂ ಎತ್ತರದಲ್ಲಿ ಕೂತಿದ್ದಾನೆ, ಯಾಕೆ ಕೆಳಗೆ ಕೂರ್ಲಿಕ್ಕೆ ಭಯ, ಅದಕ್ಕೆ ಮೇಲೆ ಮಂಚ ಹಾಕೊಂಡು ಕೂತಿದ್ದಾನಂತೆ ಅವನು. ತನ್ನ ಸಪೋರ್ಟಿಗಿರುವಂತಹ ಯಾರ್ಯಾರು ರಾಜರುಗಳಿದ್ದಾರೆ ಆ ಎಲ್ಲ ದುಷ್ಟರ ರಾಜರನ್ನು ಕೂಡ ಕರೆದು ಕೂರಿಸಿದ್ದಾನೆ. ಎಲ್ಲ ಮಧುರಾ ಪಟ್ಟಣದ ನಿವಾಸಿಗಳು ಕೂಡ ಸೇರಿದ್ದಾರಂತೆ, ಗೋಪಾಲಕರು ಸೇರಿದ್ದಾರೆ. ವಸುದೇವ ದೇವಕಿಯರನ್ನ ಬಂಧನದಲ್ಲಿದ್ದವರನ್ನ ತಂದಿರಿಸಿದ್ದಾನೆ. ನೋಡ್ರಿ, ನಿಮ್ಮ ಮಕ್ಕಳನ್ನ ನಾನು ಹೇಗೆ ಕೊಲ್ತೇನೆ ಅಂತ ತೋರಿಸ್ಲಿಕ್ಕೋಸ್ಕರ ವಸುದೇವ ದೇವಕಿಯರನ್ನು ಕೂಡ ಅಲ್ಲಿರಿಸಿದ್ದಾನಂತೆ ಕಂಸ. ಈ ಕೃಷ್ಣ ಬಲಭದ್ರ ಇವರೆಲ್ಲ ನೋಡ್ತಾ ಇರುವಂತೆಯೇ ತಾನು ರಂಗಸ್ಥಳಕ್ಕೆ ಪ್ರವೇಶ ಮಾಡ್ತಾನೆ. ಎಲ್ಲರೂ ಕೂಡ ನೋಡ್ತಾರಂತೆ. ಒಬ್ಬೊಬ್ರಿಗೆ ಒಂದೊಂದು ರೀತಿ ಕೃಷ್ಣ ಕಾಣಿಸ್ತಾ ಇದ್ದಾನಂತೆ. ಮಲ್ಲಾನಾಮಶನಿರ್ನೃಣಾಂ ನುರವರ ಶ್ರೀಣಾಂ ಸ್ಮರೋ ಮೂರ್ತಿಮಾನ್. ರಂಗಸ್ಥಳದ ಮಧ್ಯದಲ್ಲಿ ಮುಷ್ಟಿಕ, ಚಾಣೂರ, ಕೋಸಲ, ಹಲ ಇಂಥ ಜಟ್ಟಿಗಳು, ಜಟ್ಟಿಗಳು ಅಂದ್ರೆ ಇನ್ನೇನಲ್ಲ, ರೌಡಿಗಳು, ಕಂಸ ಸಾಕಿದಂತಹ ಮಹಾಕ್ರೂರಿಗಳಾದ ರೌಡಿಗಳು ಇವರೆಲ್ಲ ನಿಂತಿದ್ದಾರಂತೆ. ಅವರು ನೋಡ್ತಾರಂತೆ, ಅವರ ಪಾಲಿಗೆ ಕೃಷ್ಣ ಹ್ಯಾಕೆ ಕಾಣಿಸ್ತಾ ಇದ್ದಾನೆಂದ್ರೆ ವಜ್ರಾಯುಧದ ಹಾಗೆ ಕಾಣಿಸ್ತಾ ಇದ್ದಾನಂತೆ. ಕೃಷ್ಣನ ಆ ಬರ್ತಾ ಇರುವಂತಹ ಗಾಂಭೀರ್ಯವನ್ನ ಕಂಡಾಗ ಖಂಡಿತವಾಗಿಯೂ ನಮ್ಮ ಕಥೆ ಮುಗೀತು ಅಂತ ಒಳಗಿನಿಂದ ಅವರಿಗೆ ಭಾವನೆ ಬರ್ತಾ ಇದೆ ಅಂತೆ. ಸ್ತ್ರೀಣಾಂ ಸ್ಮರೋ ಮೂರ್ತಿಮಾನ್ ಮಧುರಾ ಪಟ್ಟಣದ ಎಲ್ಲಾ ಸ್ತ್ರೀಯರು ಅಲ್ಲಿ ಕೂತಿದ್ದಾರಂತೆ. ಅವರ ಪಾಲಿಗೆ ಅಂದ್ರೆ ನೋಡಿ, ಮಲ್ಲರ ಪಾಲಿಗೆ ಕೃಷ್ಣ ವೀರಾದಿವೀರನಾಗಿ ಕಂಡ್ರೆ, ಆ ಸ್ತ್ರೀಯರ ಪಾಲಿಗೆ ಕೃಷ್ಣ ಮನ್ಮಥ ಮನ್ಮಥ, ಹೇ ಎಷ್ಟು ಚಂದ ಕೃಷ್ಣ, ಎಷ್ಟು ಚಂದ ಕಾಣಿಸ್ತಾ ಇದ್ದಾನಂತ ಅವರು ಕೃಷ್ಣನ ಚಂದವನ್ನು ಅಳಿತಾ ಇದ್ದಾರಂತೆ. ಗೋಪಾನಾಂ ಸ್ವಜನಃ, ಗೋಪಾಲಕರು ಕೃಷ್ಣನೊಟ್ಟಿಗೆ ಬಂದವರು ಎಲ್ಲ ಕೂತಿದ್ದಾರೆ ಅಲ್ಲಿ ಗ್ಯಾಲರಿಯಲ್ಲಿ. ಅವರೆಲ್ಲ ಕೃಷ್ಣನನ್ನು ನೋಡ್ತಾರೆ, ಏ ನಮ್ಮವ ನಮ್ಮವ ಬರ್ತಾ ಇದ್ದಾನೆ, ಅವನಿಗೆ ಭಾರಿ ಇದು ಹೆಮ್ಮೆ. ನಂತರ ಅಸತಾಂ ಕ್ಷಿತಿಭೃತಾಂ ಶಾಸ್ತ್ರ ಸ್ವಪಿತ್ರೋ ಶಿಶು, ಯಾರು ಕೃಷ್ಣನಿಗೆ ಈ ಕಂಸನ ಕಡೆಯ ರಾಜರುಗಳೆಲ್ಲ ಕೂತಿದ್ದಾರೆ, ಅವರೆಲ್ಲ ನೋಡ್ತಾರಂತೆ, ಅವರ ಪಾಲಿಗೆ ಯಮನ ಹಾಗೆ ಕಾಣಿಸ್ತಾ ಇದ್ದಾನಂತೆ. ಓ, ನಮ್ಮನ್ನು ಹೊಡಿಲಿಕ್ಕೆ ಬರ್ತಾ ಇದ್ದಾನೆ ಕೃಷ್ಣ ಅಂತ ಭಾವನೆ ಅವರೊಳಗೆ ಉದ್ಭವ ಆಗ್ತಾ ಇದೆಯಂತೆ. ವಸುದೇವ ದೇವಕಿಯರನ್ನೆಲ್ಲ ಇರಿಸಿದ್ನಲ್ವಾ, ಅವ್ರು ನೋಡ್ತಾರೆ, ಹೇ ನಮ್ಮ ಕೂಸು ಅವತ್ತು ಹುಟ್ಟಿದ್ದಿನ ಮಾತ್ರ ನಾವು ನೋಡಿದ್ದು, ಮತ್ತೆ ನೋಡೇ ಇಲ್ಲ, ಇವಾಗ 12 ವರ್ಷ ಆದವೇ ನೋಡ್ತಾ ಇದ್ದೇವೆ ಅಂತ ಅವರಿಬ್ಬರ ಪಾಲಿಗೆ ನಮ್ಮ ಮಗು ನಮ್ಮ ಮಗು ಅಂತ ನೋಡ್ತಾ ಇದ್ದಾರಂತೆ. ಮೃತ್ಯುರ್ಭೋಜಪತೆ, ಮೇಲೆ ಕೂತಿದ್ನಲ್ಲ ಮಂಚದಲ್ಲಿ ಕಂಸ, ಅವನಿಗೆ ಹಾಗೆ ಕಾಣಿಸ್ತಾ ಇದೆ. ಅವನಿಗೆ ಹೋ ನನ್ನ ಮರಣವೇ ಬರ್ತಾ ಇದೆ ಅಂತ ಅವನು ತಿಳ್ಕೊಳ್ತಾ ಇದ್ದಾನಂತೆ ಕಂಸ. ನೋಡಿ ದುಷ್ಟರು ಯಾವ ರೀತಿ ಇರ್ತಾರೆ ಅಂತ. ಸಾಯ್ಲಿಕ್ಕಾದ್ರೂ ದೇವರಿಗೆ ಶರಣಾಗಬೇಕು ಅಂತ ಕಾಣಲ್ಲ. ಇದೇ ದುಷ್ಟರ ದುಷ್ಟತನ. ವಿಧಾತೃವಿಹಿತಸ್ತತ್ವಂ ಪರಂ ಯೋಗಿನಾಂ. ಮೇಲೆ ನಾರದಾದಿ ಮುನಿಗಳು ನಿಂತಿದ್ದಾರೆ. ಅವತ್ತು ಹೇಳಿದ್ರಲ್ವಾ, ನೀನ್ ಯಾವಾಗ ಕಂಸನನ್ನು ಕೊಲ್ತೀಯ ಕಾಯ್ತಾ ಇದ್ದೇನೆ ಅಂತ. ಅಂತಹ ಸನಕಾದಿಗಳು ನಾರದ ಮುನಿಗಳೆಲ್ಲ ಕೈ ಜೋಡಿಸ್ತಾರಂತೆ. ಹೇ ಸಾಕ್ಷಾತ್ ಪರಬ್ರಹ್ಮ ನೀನು. ಅವರ ಪಾಲಿಗೆ ಸಾಕ್ಷಾತ್ ಪರಬ್ರಹ್ಮ ಭಗವಂತ. ವೃಷ್ಣೀನಾಂಚ ಪತಿಃ ಸದೇವ ಶುಶುಭೇ ರಂಗೇಚ್ಯುತ ಸಾಗ್ರಜಃ. ಎಲ್ಲ ಯಾದವರ ಅಕ್ರೂರ ಮುಂತಾದ ಕೆಲವು ಯಾದವರೆಲ್ಲ ಕೂತಿದ್ದಾರೆ. ಅವರಿಗೆ ಹೇ ನಮ್ಮ ಪತಿ, ಯಾದವ ಪತಿ, ಇಲ್ಲಿವರೆಗೆ ಯಾದವರು ಚಿಂದಿ ಚಿಂದಿಯಾಗೋಗಿದ್ದೇವೆ, ನಮ್ಮನ್ನು ರಕ್ಷಣೆ ಮಾಡುವವನಿದ್ರೆ ಇವನೇ ಅಂತ ಎಲ್ಲ ಕೈ ಜೋಡಿಸ್ತಾ ಇದ್ದಾರಂತೆ. ಈ ರೀತಿ ಹಲವರಿಂದ ಹಲವು ರೀತಿಯಿಂದ ನೋಡ್ತಾ ನಾನು ನೋಡಿ ಭಾಗವತ ತಿಳಿಸುವುದು ದೇವರ ದರ್ಶನವನ್ನು ಎಲ್ಲ ಒಂದೇ ರೀತಿ ಮಾಡೋಲ್ಲ ಅಂತ. ಎಲ್ಲ ನಾವು ಕೃಷ್ಣ ಮಠಕ್ಕೆ ಹೋಗ್ತೇವೆ, ಕೃಷ್ಣನನ್ನೆಲ್ಲರೂ ಒಂದೇ ರೀತಿ ನೋಡ್ತಾರ? ಮತ್ತೆ ಅವರವರ ಮನಸ್ಸಿನ ಭಾವನೆಗನುಗುಣವಾಗಿ ಎಲ್ಲರೂ ನೋಡ್ತಾರೆ ದೇವರನ್ನ ಅಂತ, ಒಂದೇ ರೀತಿ ನೋಡುವವರಲ್ಲ ಅಂತ. ಯಾರು ಕೃಷ್ಣನನ್ನ ತಾವು ಒಳ್ಳೆಯ ಭಾವನೆಯಿಂದ, ಶಾಸ್ತ್ರೀಯವಾದ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ ಕಾಣ್ತಾರೆ, ಅವರಿಗೆ ಅನುಗ್ರಹ ಆಗ್ತದೆ. ಕೃಷ್ಣನಾದರೂ ಪ್ರವೇಶ ಮಾಡಿದ ಕೂಡಲೇ ಚಾಣೂರ ಮುಷ್ಟಿಕ ಹೇಳಿದ್ರು, ಏ ನಮ್ಮಟ್ಟಿಗೆ ಯುದ್ಧಕ್ಕೆ ಬರ್ತೀಯೋ, ಕಂಸನ ಆಜ್ಞೆ ಏನು ಅಂತ ಹೇಳಿದ್ರೆ ನಮ್ಮಟ್ಟಿಗೆ ನೀನು ಯುದ್ಧ ಮಾಡಬೇಕು, ಮಲ್ಲ ಯುದ್ಧ ಅಂತ. ಕೃಷ್ಣ ಹೇಳ್ತಾನೆ, ನಾನಿನ್ನೂ ಸಣ್ಣವ, ನೀವಾದರೂ ದೊಡ್ಡ ದೊಡ್ಡ ಮಾಂಸ ಪರ್ವತಗಳು, ನಿಮ್ಮೊಟ್ಟಿಗೆ ನಾನು ಯುದ್ಧ ಮಾಡುವುದಾದರೂ ಹೇಗೆ ಅಂತ. ನಿನ್ನನ್ನು ಸಣ್ಣ ಮಗು ಅಂತ ಯಾರು ಹೇಳ್ತಾರೆ? ಹುಟ್ಟಿದ ಕೂಡಲೇ ಒಂದು ತಿಂಗಳಲ್ಲಿ ಪೂತನಿಯನ್ನ ಕೊಂದು ಹಾಕಿದವ, ಶಕಟಾಸುರನನ್ನು ಕೊಂದವ, ತೃಣಾವರ್ತನನ್ನ ಕೊಂದವ, ನೀನನ್ನ ಯಾರಾದರೂ ಪುಟ್ಟ ಮಗು ಅಂತ ಹೇಳ್ತಾರ? ಸಾಧ್ಯವೇ ಇಲ್ಲ, ಯುದ್ಧಕ್ಕೆ ಬರಲೇಬೇಕು ಅಂತ.
ಆಯಿತು, ರಾಜನ ಆಜ್ಞೆ ಅಂತಾದರೆ ಸರಿ ನಾನು ಯುದ್ಧಕ್ಕೆ ನಿಲ್ತೇನೆ ಅಂತ ಮಲ್ಲ ಯುದ್ಧಕ್ಕೆ ನಿಂತ. ಕೃಷ್ಣ ತಾನು ಚಾಣೂರನೊಟ್ಟಿಗೆ ಮಲ್ಲ ಯುದ್ಧಕ್ಕೆ ನಿಂತ, ಬಲಭದ್ರ ಮುಷ್ಟಿಕನೊಂದಿಗೆ ಮಲ್ಲ ಯುದ್ಧಕ್ಕೆ ನಿಂತ. ಇದನ್ನೆಲ್ಲ ಅಲ್ಲಿ ಸೇರಿದ ಸ್ತ್ರೀಯರು ನೋಡ್ತಾ ಇದ್ದಾರಂತೆ. ಹೇ, ಇದು ದೊಡ್ಡ ಅಧರ್ಮ, ಪಾಪ ಆ ಪುಟ್ಟ ಮಗು, ಈ ದೊಡ್ಡ ಮಾಂಸ ಪರ್ವತಗಳು, ಇವುಗಳೊಟ್ಟಿಗೆ ಯುದ್ಧವಾ? ಹೇ, ಇಂಥ ಅಧರ್ಮವನ್ನು ನಾವು ನೋಡಬಾರ್ದು ಯಾವತ್ತು. ನ ಸಭಾಂ ಪ್ರಾವಿಶೇತ್ ಪ್ರಾಜ್ಞಃ ಸಭ್ಯ ದೋಷಾನ್ ಅನುಸ್ಮರನ್ ಅಬ್ರುವನ್ ವಿಬ್ರುವನ್ ನಜ್ಞೋ ನರ ಕಿಲ್ಬಿಷಮಷ್ಣುತಿ. ಯಾವತ್ತು ಕೆಟ್ಟದ್ದು ನಡೀತಾ ಇದ್ರೆ ನಾವಲ್ಲಿ ಹೋಗ್ಲೂಬಾರ್ದು. ಯಾದ್ರೆ ಹೋಗಿದ್ರೆ ನಾವು ಅದರಲ್ಲಿ ಪಾಲ್ಗೊಂಡಾಗ ಆಗ್ತದೆ, ನಾವು ಒಪ್ಕೊಂಡಾಗ ಆಗ್ತದೆ. ಇಲ್ಲಿ ಅಧರ್ಮ ನಡೀತಾ ಇದೆಯಪ್ಪ, ನಾವು ಬರಬಾರ್ದು, ನಾವಿಲ್ಲೆಲ್ಲ ಇರಬಾರ್ದು ಅಂತ ಲೆಕ್ಕಾಚಾರ ಏನು ಮಾಡಿದ್ರು. ಹೋದ್ರ? ಹೋಗಲಿಲ್ಲ, ಅಲ್ಲೇ ಕೂತಿದ್ರು. ನಂತರವೂ ಕೂಡ ಚಾಣೂರ ಕೃಷ್ಣನನ್ನು ಎದುರಿಸಿದ, ಮುಷ್ಟಿಕ ತಾನು ಬಲಭದ್ರನನ್ನು ಎದುರಿಸಿದ. ಇವರಿಬ್ಬರಿಗೂ ಬಹಳ ಮಲ್ಲ ಯುದ್ಧ ಆಯ್ತಂತೆ. ಕಡೆಗೆ ಚಾಣೂರನನ್ನ ಕೃಷ್ಣ ಕೊಂದು ಹಾಕಿದ, ಮುಷ್ಟಿಕನನ್ನ ಬಲಭದ್ರ ಕೊಂದು ಹಾಕಿದ. ಮುಷ್ಟಿಕಾಸುರ ಚಾಣೂರ ಮಲ್ಲ ಯುದ್ಧ ವಿಶಾರದ ಅಂತ ಹೇಳಿದಾಗೆ ನಿಜವಾಗಿಯೂ ಕೂಡ ಚಾಣೂರ ಆಂಧ್ರ ದೇಶದವ, ಮುಷ್ಟಿಕ ಒರಿಸ್ಸಾದವ. ಎಲ್ಲೆಲ್ಲಿದ್ದಲೋ ತಂದಿರಿಸ್ಕೊಂಡಿದ್ದ ತಾನು ಈ ಎಲ್ಲ ರೌಡಿಗಳನ್ನ. ಯಾವಾಗ ಇವರಿಬ್ಬರನ್ನ ಕೃಷ್ಣ ಕೊಂದು ಮುಗಿಸಿದ ಕೂಡಲೇ ಇನ್ನು ಕೆಲವರನ್ನ ಕಳಿಸಿದ್ನಂತೆ ಕೃಷ್ಣನ ಮೇಲೆ. ಯಾರು ಅಂತ ಹೇಳಿದ್ರೆ ತತಕ್ಕೂಟ ಮನುಪ್ರಾಪ್ತಂ ರಾಮ ಪ್ರಾತರ ತಥೈವ ಹಿ ಛಲ ಕೃಷ್ಣ ಪಾದಾಪಹತ ಶೀರ್ಷಕಃ ದ್ವಿದಾ ವಿದೀರ್ಣ ಕೋಸಲಕ ಉಭಾವಪಿ ನಿಪೇತತು. ಕೋಸಲ ಬಂದ, ಕೋಸಲ ಹಲ ಮುಂತಾದಂತಹ ಇನ್ನಷ್ಟು ಜಟ್ಟಿಗಳು ಬಂದರು. ಅವರೆಲ್ಲರನ್ನು ಕೂಡ ಕೃಷ್ಣ ಬಲರಾಮ ತಾವು ಚಿಂದಿ ಚಿಂದಿ ಮಾಡಿ ಮುಗಿಸಿಬಿಟ್ರಂತೆ. ಆ ನಂತರ ಇದನ್ನು ಭಾಗವತ ಹೇಳುವುದಿಲ್ಲ, ಆದರೆ ಹರಿವಂಶ ಹೇಳ್ತದೆ, ತನ್ನ ಅಕ್ಷೋಹಿಣಿ ಸೈನ್ಯವನ್ನು ತಾನು ಯುದ್ಧಕ್ಕೆ ಬಿಟ್ಟನಂತೆ ಕೃಷ್ಣನ ಮೇಲೆ ಕಂಸ. ಅಕ್ಷೋಹಿಣಿ ಸೈನ್ಯವನ್ನು ಕೃಷ್ಣ ಬಲರಾಮರು ಮುಗಿಸಿ ಆ ರಂಗಸ್ಥಳದಲ್ಲಿ ಎಲ್ಲ ತಮ್ಮ ಗೋಪಾಲಕರೊಟ್ಟಿಗೆ ಸೇರಿಕೊಂಡು ನರ್ತನ ಮಾಡ್ಲಿಕ್ಕೆ ಶುರು ಮಾಡಿದ್ರಂತೆ. ಕಂಸ ವಾದ್ಯದ ವ್ಯವಸ್ಥೆ ಎಲ್ಲ ಮಾಡಿದ್ದ, ಬ್ಯಾಂಡ್ ಗಿಂಡೆಲ್ಲ. ಯಾಕಂತ ಹೇಳಿದ್ರೆ ಕೃಷ್ಣ ಬಲರಾಮನನ್ನು ಯಾವಾಗ ಈ ಮುಷ್ಟಿಕ ಚಾಣೂರ ಎಲ್ಲ ಎದುರಿಸ್ಲಿಕ್ಕೆ ಬರ್ತಾರೆ, ಅವರಿಗೆ ಹುರಿದುಂಬಿಸ್ಲಿಕ್ಕೋಸ್ಕರ ವಾದ್ಯದ ವ್ಯವಸ್ಥೆ. ಒಂದೊಂದು ಪೆಟ್ಟು ಕೊಡ್ತಾ ಇದ್ದಾಗೆ ಚೆನ್ನಾಗಿ ವಾದ್ಯ ಬಾರಿಸ್ಬೇಕು ಅಂತ. ಅವರಿಗೆ ವಾದ್ಯ ಬಾರಿಸೋರಿಗೆ ದುಡ್ಡು ಕೊಟ್ಟರೆ ಸರಿ. ಅವ್ರೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವಾಗ ಕೃಷ್ಣ ಬಲರಾಮರು ಮುಷ್ಟಿಕ ಚಾಣೂರ ಇವರನ್ನೆಲ್ಲ ಕೊಂದಾಕಿದ್ರು, ಜೋರಾಗಿ ವಾದ್ಯ ಬಾರಿಸ್ಲಿಕ್ಕೆ ಶುರು ಮಾಡಿದ್ರು ಅವರು. ಅಷ್ಟು ಸಾಕಾಗಲಿಲ್ಲ ಅನ್ನೋಗೆ. ಯಾವಾಗ ಆ ರಂಗಸ್ಥಳದಲ್ಲಿ ಗೋಪಾಲಕರು ಕೂಡ ಸೇರಿ ನರ್ತನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು, ಇವರು ಆ ಬ್ಯಾಂಡ್ ಅನ್ನು ಜೋರಾಗಿ ಬಾರಿಸ್ತಾ ಇದ್ದಾರಂತೆ. ಎಷ್ಟು ಜೋರು ಬ್ಯಾಂಡ್ ಬಾರಿಸ್ತಾ ಇದ್ದಾರೆ, ಕಂಸನಿಗೆ ಹೊಟ್ಟೆ ಉರಿದು ಹೋಗ್ತಾ ಇದೆ. ನನ್ನ ಕಡೆಯವರು ಇವತ್ತು ಬ್ಯಾಂಡ್ ಬಾರಿಸ್ತಾರೆ. ಕೂಡಲೇ ತಾನು ವಾದ್ಯಮಾನೇಶು ತೂರ್ಯೇಶು ವಲ್ಗಂತೋರ್ ಋತನೂಪುರೌ ಜನಾ ಪ್ರಜಗತು ಸರ್ವೇ ಕರ್ಮಣ ರಾಮಕೃಷ್ಣಯೋ ಯಾವಾಗ ರಂಗಸ್ಥಳದಲ್ಲಿ ಕುಣಿಲಿಕ್ಕೆ ಸ್ವರ ಪ್ರಾರಂಭ ಮಾಡಿದ್ರು, ಎಲ್ಲಾ ಜನಗಳು ಕೂಡ ಖುಷಿಯಿಂದ ತಾವು ಹಾಡ್ಲಿಕ್ಕೆ ಶುರು ಮಾಡಿದ್ರಂತೆ, ಕುಣಿಲಿಕ್ಕೆ ಶುರು ಮಾಡಿದ್ರಂತೆ, ಬ್ಯಾಂಡ್ ಮೊಳಗ್ಲಿಕ್ಕೆ ಶುರು ಮಾಡಿದ್ದಂತೆ. ಒಬ್ಬನೇ ಋತೇ ಕಂಸಂ ವಿಪ್ರಮುಖ್ಯಾಹ ಸಾಧವಃ ಸಾಧು ಸಾಧ್ವಿತಿ, ಕಂಸನಿಗೆ ಮಾತ್ರ ತಡಿಲಿಕ್ಕಾಗ್ತಾ ಇಲ್ವಂತೆ. ಕೂಡ್ಲೆ ನ್ಯವಾರಯ ಸ್ವತೂರ್ಯಾನೆ, ನಿಲ್ಲಿಸಿ ಅಂತ ಹೇಳಿದ ಕಂಸ. ವಾದ್ಯ ಎಲ್ಲ ನಿಲ್ಲಿ ಅಂತ. ಒಂದು ಸಲ ಸ್ತಬ್ಧ ಆಗೋಯ್ತು ವಾದ್ಯ ಎಲ್ಲ. ಕುಣಿತಾ ಇದ್ದವರೆಲ್ಲ ನಿಂತ್ಕೊಂಡ್ಬಿಟ್ರು. ಕಂಸ ಸಿಟ್ಟಿನಿಂದ ಕಟಕಟ ಹಲ್ಕಡಿಲಿಕ್ಕೆ ಶುರು ಮಾಡಿದ್ನಂತೆ. ಕೂಡಲೇ ತನ್ನ ಸೈನ್ಯಕ್ಕೆ, ಅಳಿದುಳಿದ ಸೈನ್ಯ ಏನಿತ್ತು ಆದೇಶ ಮಾಡಿದ್ನಂತೆ, ನಿಸ್ಸಾರಯತ ದುರ್ವೃತ್ತೋ, ಇವರಿಬ್ಬರದಾರಲ್ವಾ ದನಕಾಯವರು, ಹೊರಗಾಕ್ಬಿಡಿ ಇವರನ್ನ ಅಂತ. ಒಳಗೆ ಕರೆಸಿದ್ಯಾಕೆ, ಹೊರಗಾಕಿ ಇವರನ್ನ ಅಂತ ಹೇಳ್ದ. ನಂತರ ಧನಂ ಹರತ ಗೋಪಾನಾಂ ನಂದಂ ಬದ್ನೀತ ದುರ್ಮತಿಂ, ಈ ಗೋಪಾಲಕರ ದುಡ್ಡು ಕಾಸೇನಿದೆ ಎಲ್ಲ ಮುಟ್ಟುಗೋಲು ಹಾಕೊಳ್ಳಿ, ಈ ನಂದನನ್ನ ಬಂಧಿಸಿ, ನಂದಗೋಪನನ್ನ ಬಂಧಿಸಿ ಸೆರೆಮನೆಯಲ್ಲಿಡ್ರಿ, ಈ ವಸುದೇವ ಇದ್ದಾನಲ್ವಾ, ವಸುದೇವನನ್ನ ಕೊಂದು ಹಾಕಿಬಿಡಿ, ಉಗ್ರಸೇನನ್ನ ಕೊಂದು ಹಾಕಿಬಿಡಿ ಅಂತ ಹೇಳಿ, ಮತ್ತೆ ಯಾರ್ಯಾರು ಉಗ್ರಸೇನನ ಕಡೆಯವರು ಯಾದವರಿದ್ದಾರೆ ಎಲ್ಲರನ್ನ ಕೊಂದು ಮುಗಿಸ್ಬಿಡಿ. ಈ ರೀತಿ ತಾನು ಮೇಲೆ ಕೂತ ಆದೇಶ ಮಾಡಿದ, ಕೆಳಗಿಳಿಲಿಲ್ಲ ಕಂಸ. ಈಗ ನೋಡ್ತಾ ಇರುವಂತೆಯೇ ಆದೇಶ ಮಾಡಿ ಮುಗಿಸಿದ್ದಾನಷ್ಟೇ, ಪಕ್ಕದಲ್ಲಿ ಕೃಷ್ಣ ಬಂದು ನಿಂತಿದ್ದಾನೆ. ಅಲ್ಲಿ ಮೇಲೆ ಒಂದು ಸಲ ಹೆದರಿ ನಡಗುಬಿಟ್ನಂತೆ ಕಂಸ. ಕೈಯಲ್ಲಿ ಖಡ್ಗ ಹಿಡ್ಕೊಂಡಂತೆ, ಇನ್ನೊಂದು ಕೈಯಲ್ಲಿ ಚರ್ಮ ಹಿಡ್ಕೊಂಡಂತೆ. ಯುದ್ಧಕ್ಕೆ ಬಂದ, ಯುದ್ಧಕ್ಕೆ ಬರಲಿಲ್ಲ, ಓಡ್ಲಿಕ್ಕೆ ಶುರು ಮಾಡಿದ. ರಂಗಸ್ಥಳದಲ್ಲಿ ಓಡ್ಲಿಕ್ಕೆ ಶುರು ಮಾಡಿದ್ನಂತೆ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ, ಒಟ್ಟಿಗೆ ಕೃಷ್ಣನಿಗೆ ಸಿಗಬಾರ್ದು ಅಂತ. ಈ ರೀತಿ ತಮಾವಿಶಂತಮಾಲೋಕ್ಯ ಮೃತ್ಯುಮಾತ್ಮನ ಆಸನಾತ್ ಮನಸ್ವಿ ಸಹಸೋತ್ಪತ್ಯ ಸಹಸೋತ್ಥಾಯ ಜಗೃಹೇ ಸೋಸಿ ಧರ್ಮಣಿ ಚರ್ಮಣಿ. ತನ್ನ ಮೃತ್ಯು ಬಂದೇ ಬಿಡ್ತು ಅಂತ ತಿಳ್ಕೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಚಲಿಸ್ತಾ ಇದ್ದಾನಂತೆ. ಕೃಷ್ಣನಾದರೂ ಹೆಚ್ಚು ಹೊತ್ತು ತಗೊಳ್ಳೇ ಇಲ್ವಂತೆ. ಸೀದಾ ಹೋಗಿ ಅವನ ಜುಟ್ಟಿಗೆ ಕೈ ಹಾಕಿದ್ನಂತೆ. ಅವನ ಕೂದಲ ಹಿಡ್ಕೊಂಡು ದರ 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 ಮೇಲಿನಿಂದ ಎಳ್ಕೊಂಡು ಬಂದಂತೆ. ಎಳ್ಕೊಂಡು ಬಂದು ರಂಗಸ್ಥಳದ ಮಧ್ಯದಲ್ಲಿ ಹಾಕಿದ್ನಂತೆ. ಹಾಕಿ ಅವನ ಮೇಲೆ ಧೋಪ್ಪ ಒಂದು ಸಲ ಬಿದ್ದನಂತೆ. ಕೃಷ್ಣ ಬಿದ್ದದ್ದೇ ತಡ, ಕಂಸನ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಅಂತ ಹೇಳ್ತಾರೆ. ಕಂಸನಿಂದ ಹೊರಟ ಒಂದು ಜ್ಯೋತಿ ಕೃಷ್ಣನನ್ನ ಬಂದು ಸೇರಿತ್ತು ಅಂತ. ಅರೆ ಇದೇನು ಅಂಥ ದುಷ್ಟನಿಂದ ಬಂದ ಜ್ಯೋತಿ ಕೃಷ್ಣನನ್ನು ಸೇರುವುದು ಅಂತ ಹೇಳಿದ್ರೇನು? ಅಂದರೆ ಏನಿಲ್ಲ, ಅದೇ ಕಂಸನಲ್ಲಿ ಇಬ್ಬರು ಕೂತಿದ್ರು, ಒಬ್ಬ ಭೃಗು, ಇನ್ನೊಬ್ಬ ಕಾಲನೇಮಿ. ಕಾಲನೇಮಿ ಸತ್ತು ನರಕವನ್ನು ಸೇರಿದರೆ ಒಳಗೆ ಇದ್ದಂತಹ ಭೃಗು ಏನಿದ್ದಾನೆ ಅವನು ತಾನು ಕೃಷ್ಣನನ್ನು ಬಂದು ಸೇರಿದ್ದ. ಕೃಷ್ಣನಾದರೂ ಆ ಕೂಡಲೇ ತನ್ನ ತಂದೆ ತಾಯಿಯರನ್ನ ಸೆರೆಮನೆಯಿಂದ ಬಿಡಿಸಿದ್ನಂತೆ, ಬಂಧನದಿಂದ ಬಿಡಿಸಿದ್ನಂತೆ, ಉಗ್ರಸೇನನನ್ನ ಬಂಧನದಿಂದ ಬಿಡಿಸಿದ್ನಂತೆ. ಕೂಡಲೇ ಆ ಕಂಸನ ದೇಹದ ಅಂತ್ಯ ಸಂಸ್ಕಾರದ ವ್ಯವಸ್ಥೆಯನ್ನು ತಾನು ಮಾಡಿದ್ನಂತೆ. ಹರಿವಂಶ ತುಂಬ ಚೆನ್ನಾಗಿ ವರ್ಣನೆ ಮಾಡ್ತದೆ ಈ ಒಂದು ಸಂದರ್ಭದಲ್ಲಿ ಕಂಸನ ಕಥೆ ಇವತ್ತೇನಾಗಿದೆ ಅಂತ.
ಯಾವ ಅವನ ಮೈಗೆ ಎಲ್ಲ ಹೆಣ್ಮಕ್ಳು ಸೇರಿ ಗಂಧವನ್ನು ಪೂಸ್ತಾ ಇದ್ರೋ ಅಂಥ ಮೈ ಇವತ್ತು ರಕ್ತ ಸಿಕ್ತವಾಗಿದೆಯಂತೆ. ಯಾವ ಅವನ ಮೈಯನ್ನ ಎಲ್ಲ ಹೆಣ್ಮಕ್ಳು ತಾವು ಆದರಿಸ್ತಾ ಸೇವೆ ಮಾಡ್ತಾ ಇದ್ರೋ ಇವತ್ತು ಆ ದೇಹವನ್ನು ನರಿನಾಯಿಗಳು ಮೂಸ್ತಾ ಇವೆ ಅಂತೆ. ಅಂದರೆ ಭಗವದ್ವೇಷಿಯಾದವನಿಗೆ ಏನು ಕಥೆ ಆಗತ್ತೆ ಅಂತ. ಕಡೆಗೆ ಕೃಷ್ಣ ಬಂಧನದಿಂದ ಬಿಡಿಸಿ ಅಪ್ಪ ಅಮ್ಮಂದಿರ ಬಳಿಗೆ ಓಡಿ ಬಂದ. ವಸುದೇವ ದೇವಕಿಯರ ಕಾಲಿಡ್ಕೊಂಡು ಗಳಗಳಗಳಗಳ ಹತ್ಬಿಟ್ನಂತೆ ಕೃಷ್ಣ. ನನ್ನನ್ನು ಕ್ಷಮಿಸಿ, ನಾನೊಬ್ಬ ಮಹಾಪಾಪಿ. ಯಾಕಂದ್ರೆ ಮಗನಾದವನ ಕರ್ತವ್ಯ ಅಪ್ಪ ಅಮ್ಮಂದಿರ ಸೇವೆ ಮಾಡುವುದು, ಆದರೆ ಇಲ್ಲಿವರೆಗೆ ಅದನ್ನು ಮಾಡದೇ ಇದ್ದ ಮಹಾಪಾಪಿ ನಾನು, ನನ್ನನ್ನು ಕ್ಷಮಿಸಿಬಿಡಿ ಅಂತ ಹೇಳಿ ತಾನು ಕ್ಷಮೆ ಕೇಳ್ತಾನೆ. ವಾಸ್ತವಿಕವಾಗಿ ಕೃಷ್ಣ ಯಾಕೆ ಈ ರೀತಿ ಮಾಡ್ತಾನೆ ಅಂದರೆ ಅಪ್ಪ ಅಮ್ಮಂದಿರ ಸೇವೆ ಮಕ್ಕಳಿಗೆ ಅತ್ಯವಶ್ಯಕವಾದದ್ದು ಅಂತ ತಿಳಿಸ್ಲಿಕ್ಕೋಸ್ಕರ. ನಂತರ ಉಗ್ರಸೇನನನ್ನು ರಾಜನನ್ನಾಗಿ ಮಾಡ್ತಾನೆ. ಉಗ್ರಸೇನ ಹೇಳ್ತಾನೆ, ಕೃಷ್ಣ ಎಲ್ಲ ನಿಂದೆ, ನನ್ನನ್ನು ಯಾಕೆ ರಾಜ ಮಾಡ್ತಾ ಇದ್ಯಾ ಅಂತ. ಇಲ್ಲ, ನೀನೇ ಆಗಬೇಕು ಅಂತ ಉಗ್ರಸೇನನನ್ನು ರಾಜನನ್ನಾಗಿ ಮಾಡಿದ. ಬಳಿಕ ಯಾದವರು ಚಲ್ಲಾಪಿಲ್ಲಿಯಾಗಿ ಬೇರೆ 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 ದೇಶದಲ್ಲಿ ಹೋಗಿ ಸೇರ್ಕೊಂಡಿದ್ರು. ಅವರೆಲ್ಲರನ್ನ ಒಟ್ಟುಗೂಡಿಸಿದ. ಮತ್ತೆ ಮಧುರಾ ಪಟ್ಟಣವನ್ನ ಯಾದವರ ರಾಜಧಾನಿಯನ್ನಾಗಿ ಕೃಷ್ಣ ಮಾಡಿದ. ಕೃಷ್ಣನಿಗೆ ನಂತರ ಉಪನಯನ ಆಯಿತು. ಅಲ್ಲಿ ತನಕ ಉಪನಯನ ಆಗಲಿಲ್ಲ. 12 ವರ್ಷಕ್ಕೆ ಕೃಷ್ಣನಿಗೆ ಉಪನಯನ ಆಯಿತು. ಆಗ ವಸುದೇವ ತಾನು ಕೃಷ್ಣ ಅವತಾರ ಮಾಡಿದಾಗ ಏನು 10,000 ಗೋವುಗಳನ್ನು ದಾನ ಮಾಡ್ತೇನೆ ಅಂತ ಹೇಳಿದ್ದ, ಆ 10,000 ಗೋವುಗಳನ್ನು ಈಗ ದಾನ ಮಾಡ್ತಾನೆ. ಮಾಡಿ ಕೃಷ್ಣನನ್ನ ಸಾಂದೀಪಿನಿ ಗುರುಗಳ ಬಳಿಗೆ ಅಧ್ಯಯನಕ್ಕೆ ಕಳಿಸಿಕೊಡ್ತಾನೆ. ಕೃಷ್ಣನಾದರೂ ಸಾಂದೀಪ.